ನಮಸ್ಕಾರ ಪ್ರಿಯ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿರದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ನಿಮಗಿಷ್ಟವಾದ ವರದಿಗಳನ್ನು ನೋಡಲು ಬೆಲ್ ಐಕಾನ್ ಒತ್ತಿ ನಮ್ಮನ್ನು ಪ್ರೋತ್ಸಾಹಿಸಿ.
ನಿಸ್ವಾರ್ಥ ಸೇವಾ ಮನೋಭಾವದ ಸಾಧಕ ಶ್ರೀ ಉದಯಶಂಕರ್ ಜಿ ಮುತುವರ್ಜಿ. ವಿಶೇಷ ಚೇತನ ಸಂಘದ ಸದಸ್ಯರಿಗೆ ಸಿಕ್ತು ಉಚಿತ ನಿವೇಶನ hakkupatra. ಉಚಿತ ನಿವೇಶನ hakkupatra ದೊರೆತ ಸಂತಸದಲ್ಲಿರೋ ವಿಶೇಷ ಚೇತನರು. ತಾವು ಬಹುದಿನಗಳಿಂದ ಪ್ರಯತ್ನಿಸಿದ ಕಾರ್ಯಕ್ಕೆ ಫಲ ಸಿಕ್ಕ ಖುಷಿಯಲ್ಲಿರೋ ಪರೋಪಕಾರಿ ಉದಯಶಂಕರ್ ಜಿ ಅವರು. ಎಸ್, ಇದೆಲ್ಲವೂ ಕಂಡುಬಂದಿದ್ದು ಬೆಂಗಳೂರಿನ Kengeri ಹೋಬಳಿ ಚೆಲ್ಲಘಟ್ಟದಲ್ಲಿ. ಹೌದು ವೀಕ್ಷಕರೇ, ಬೆಂಗಳೂರು ಉತ್ತರ ಲೋಕಸಭಾ ಸದಸ್ಯ ಪರಾಭವ ಅಭ್ಯರ್ಥಿ ಹಾಗೂ ಹರಿಜನೋದ್ಧಾರಕ ವಾರಪತ್ರಿಕೆ ಸಂಪಾದಕರಾದ ಉದಯಶಂಕರ್ ಜಿರವರು ಸದಾ ಜನಪರ ಕಾಳಜಿಯುಳ್ಳವರು, ಸಂಕಷ್ಟದಲ್ಲಿದ್ದವರ ಪಾಲಿನ ಆಪ್ತಮಿತ್ರ ಅಂತಲೇ ಗುರುತಿಸಿಕೊಂಡವರು. ತಾವು ಹಿರಿಯರ ಮಾರ್ಗದರ್ಶನದಲ್ಲಿ ಮಾಡೋ ಕಾರ್ಯಗಳಿಗೆ ಪ್ರಚಾರ ಬಯಸಿದ ಶ್ರಮಜೀವಿ. ಇದೀಗ ಶ್ರೀ ಮಾರುತಿ ವಿಕಲಾಂಗ ವಿಶೇಷ ಚೇತನ ಸಂಘದ ಸದಸ್ಯರಿಗೆ hakkupatra ನಿವೇಶನ ಉಚಿತವಾಗಿ ಸರ್ಕಾರದ ವತಿಯಿಂದ ಒದಗಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ಪಾಪ ತುಂಬ ಕಷ್ಟ ಬಿದ್ದರು. ನನಗೆ ಒಂದು ವರ್ಷದ ಹಿಂದೆ ಸಿಕ್ಕಿದ್ರು. ಸಿಕ್ಕಿದಾಗ ಹೇಳಿದ್ರು, ಈ ಥರ CEO ನಮಗೆ ತೊಂದರೆ ಕೊಡ್ತಾ ಇದ್ದಾರೆ ಮತ್ತು ಶಾಸಕರೇ, ಸ್ಥಳೀಯ ಶಾಸಕರಿಂದ ಯಾವುದೇ ರೀತಿಯ ನಮ್ಗೆ ಅನುಕೂಲ ಆಗಿರಲ್ಲ ಅಂತ ಹೇಳಿದ್ರು ಅವರು. ಆವಾಗ ನಾನು ಇದನ್ನು ಮುತುವರ್ಜಿ ವಹಿಸಿ ತಗೊಂಡು ಸರ್ಕಾರಕ್ಕೆ ಬರೆದೆ. ಪತ್ರ ಬರೆದ ಮೇಲೆ ಅವರು ಯಾರ್ಯಾರು ಇದ್ರೊಳಗೆ ಇನ್ವಾಲ್ವ್ ಆಗಿದ್ರು, ಯಾಕೆ ನಿಮಗೆ ಉದ್ದೇಶಪೂರ್ವಕವಾಗಿ ಕೊಡದೇನೆ ಇಷ್ಟು ಸತಾಯಿಸಿದಂತ ಅದ್ರ ಬಗ್ಗೆ ನನಗೆ ಮಾಹಿತಿ ಬಂದಮೇಲೆ ಸರ್ಕಾರದ ಗಮನಕ್ಕೆ ತಂದಾಗ ಸರ್ಕಾರ ಏನು ಮಾಡ್ತು, ಎಚ್ಚೆತ್ಕೊಂಡು ಇದರಲ್ಲಿ ಯಾರ್ಯಾರು ಶಾಮೀಲಾಗಿದ್ದಾರೆ ಅವರಿಗೆಲ್ಲ ಸ್ವಲ್ಪ ಟ್ರಾನ್ಸ್ಫರ್ ಮಾಡಿಸಿ CEO transfer ಆಯಿತು. ಮತ್ತು ಶಾಸಕರಿಗೆ, ಏನು ಸ್ಥಳೀಯ ಶಾಸಕ ಸೋಮಶೇಖರ್ ಇದ್ದಾರೆ, ಅವ್ರಿಗೂ ಸ್ವಲ್ಪ ಇದ್ರ ಬಗ್ಗೆ ಭೀತಿ ಹುಟ್ಟೋ ಥರ ನಡ್ಕೊಂಡ್ರು. ಹಾಗಾಗಿ ಅವ್ರು ಏನು ಮಾಡಿದ್ರು, ಇವಾಗ ನಿಮ್ಗೆಲ್ರಿಗೂ 122 ಜನಕ್ಕೆ ಸದ್ಯಕ್ಕೆ ಮೊದಲ ಹಂತದ hakkupatra ನಿವೇಶನ ಪತ್ರವನ್ನು ನಿಮಗೆ ಕೊಟ್ಟಿದ್ದಾರೆ. ಇನ್ನು ಉಳಿಕೆ 108 ಜನಕ್ಕೆ ಕೊಡಬೇಕಾಗಿದೆ. ಸ್ಥಳೀಯ ಸದ್ಯದಲ್ಲಿ ಅದನ್ನು ಕೊಡಿಸ್ತೇವೆ.
ಶ್ರೀ ಮಾರುತಿ ವಿಕಲಾಂಗ ಚೇತನ ಸಂಘದ ಅಧ್ಯಕ್ಷರಾದ ರಂಗಸ್ವಾಮಿ ಅವರು ಸುಮಾರು 17 ವರ್ಷಗಳಿಂದ ಹೋರಾಟ ನಡೆಸಿದ್ರು. ಅದರ ಫಲ ಇದೀಗ ಲಭಿಸಿದೆ. ಉಚಿತ ನಿವೇಶನ hakkupatra ಕೈ ಸೇರಿದೆ.
ಈ ಜಮೀನು ಮಂಜೂರು ಮಾಡಿಸ್ಕೊಂಡು 2010ನೇ ಇಸ್ವಿಲೇ ನಮಗೆ ಸರ್ಕಾರದಿಂದ ಮಂಜೂರಾಗಿದ್ದು 5 ಎಕರೆ ಜಮೀನು. ಈ ಜಮೀನನ್ನ ಅಭಿವೃದ್ಧಿಪಡಿಸಿ ನಿವೇಶನಗಳಾಗಿ ಪರಿವರ್ತನೆ ಮಾಡಿ ಅದನ್ನು ಹಂಚಿಕೊಳ್ಳೋದಕ್ಕೆ ಇಷ್ಟು ವರ್ಷಗಳ ಕಾಲ ಅದು ಸಮಯ ಹಿಡೀತು. ಶಾಸಕರು ಸೋಮಶೇಖರ್ ಅವರು, ಹೊಸ್ದಾಗಿ ಬಂದಿರತಕ್ಕಂಥ ನಮ್ಮ ಜಿಲ್ಲಾಧಿಕಾರಿ ದಯಾನಂದ್ ಸಾರು, ಇವರೆಲ್ಲ ಮುತುವರ್ಜಿ ವಹಿಸಲಾಗಿ ನಮಗೆ ಸ್ವಲ್ಪ ಬೇಗ ಈಗ hakkupatra ಹಂಚಿಕೆ ಆಗಿದೆ. ಈಗ ಏನಪ್ಪ ಅಂದರೆ ನಾವೆಲ್ಲ ಇಲ್ಲಿ ಬಂದಿರತಕ್ಕಂಥ ಅಂಗವಿಕಲರು ಎಲ್ಲ ಬಡವರೇ, ತುಂಬ ನಿರ್ಗತಿಕರು ಇದ್ದಾರೆ, ಓಡಾಡೋಕ್ಕೆ ಶಕ್ತಿ ಇರೋರು ಇದ್ದಾರೆ, ಓಡಾಡೋಕೆ ಆಗದೆ ಇರೋರು ಇದ್ದಾರೆ. ಇಂಥ ಅಂಗವಿಕಲರಿಗಾಗಿ ಇಲ್ಲೆಲ್ಲ ಒಂದು ಬಡಾವಣೆ ಆಗಿದೆ, ನಿವೇಶನಗಳು hakkupatra ಕೊಟ್ಟಿದ್ದೀವಿ. ಆ ಒಂದು ಮನೆಯಲ್ಲಿ ಕಟ್ಕೊಂಡು ಅವರು ಅಲ್ಲಿ ವಾಸ ಮಾಡುವಷ್ಟು ಆಗ್ಬಿಟ್ರೆ ಜೀವನದಲ್ಲಿ ಹೇಗೋ ಇನ್ನು ಅವ್ರ ಮಕ್ಕಳು ಅವರು ನೋಡ್ಕೊತಾರೆ. ಏನೋ ಒಂದು ಮನೆ ಇರೋದ್ರಿಂದ ಅವ್ರು ಅಲ್ಲಿ ಇಲ್ಲಿ ಒಂದು ಸಣ್ಣ ಪುಟ್ಟ ಕೆಲಸ ಮಾಡಿದ್ರೆ ಜೀವನೋಪಾಯ ನಡೆಸ್ಬೋದು, ಬದುಕಿರೋವರೆಗೂ ಅವ್ರಿಗೊಂದು ಅದು ಸೆಕ್ಯೂರಿಟಿ ಭದ್ರತೆಯೇ ಇರುತ್ತೆ ಅಂತ ಹೇಳ್ಬೋದು. ಹಾಗಾಗಿ ನಮ್ಮ ಉದಯಶಂಕರ್ ಅವರು ಇದ್ದಾರೆ, ಹಾಗೇನೋ ಒಂದು ಪ್ರಯತ್ನ ಮಾಡೋಣ, ನಿಮಗೆಲ್ಲ ನಾವು ಇದ್ದೀವಿ ಅಂಥೇಳಿ ಇವತ್ತು ಈ ಒಂದು ಇದನ್ನು ಸಂದರ್ಭನ ಸೃಷ್ಟಿ ಮಾಡಿದ್ದಾರೆ.
ಕೇವಲ ನಿವೇಶನ ಒದಗಿಸಿಕೊಡುವುದಷ್ಟೇ ಅಲ್ಲದೆ ಹಾಗೂ ಇದರ ಸದಸ್ಯರುಗಳು ಮನೆ ಕಟ್ಟಿಕೊಡುವಂತೆ ಮನವಿಯನ್ನ ಮಾಡಿದ್ದಕ್ಕೆ ಸೂಕ್ತ ಸ್ಪಂದನೆ ದೊರೆತಿದೆ. ಈ ನಿಟ್ಟಿನಲ್ಲಿ ಪ್ರಹಾರ್ ಜನಶಕ್ತಿ ಪಕ್ಷದ ವತಿಯಿಂದ ರಾಷ್ಟ್ರೀಯ ಅಧ್ಯಕ್ಷರಾದ ಶ್ರೀ ಓಂ ಪ್ರಕಾಶ್ ಬಚ್ಚು ಕಡು ಹಾಗೂ ರಾಜ್ಯಾಧ್ಯಕ್ಷರಾದ ಶ್ರೀ ಪ್ರವೀಣ್ ಎಸ್ ಚೌಧರಿ ಅವರ ಸೂಚನೆ ಮೇರೆಗೆ Kengeri ಹೋಬಳಿ ಚೆಲ್ಲಘಟ್ಟದಲ್ಲಿ ನೊಂದ ಆರ್ಥಿಕ ಸಂಕಷ್ಟದಲ್ಲಿರುವ ವಿಶೇಷ ವಿಕಲಚೇತನರನ್ನ ಭೇಟಿ ಮಾಡಿ ಎಲ್ಲರ ಸಮಸ್ಯೆ ಆಲಿಸಿದರು. ಮನೆಯನ್ನು ಕಟ್ಟಿಕೊಡುವಂತೆ ಎಲ್ಲರಿಗೂ ಮನವಿ ಮಾಡಿದಾಗ ಸದರಿ ವಿಷಯವನ್ನ ಸಂಬಂಧಿಸಿದಂತ ಇಲಾಖೆ ಹಾಗೂ ವ್ಯಕ್ತಿಗಳ ಜೊತೆಯಲ್ಲಿ ಮಾತನಾಡಿ ಪ್ರಹಾರ ಜನಶಕ್ತಿ ಪಕ್ಷದ ರಾಷ್ಟ್ರೀಯ ಹಾಗೂ ರಾಜ್ಯಾಧ್ಯಕ್ಷರ ಜೊತೆ ಸಮಾಲೋಚಿಸುವುದಾಗಿ ತಿಳಿಸಿದರು. ಈ ಬಗ್ಗೆ ಸೂಕ್ತ ನಿರ್ಧಾರ ತೆಗೆದುಕೊಳ್ಳುವುದಾಗಿ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಪರಾಜಿತ ಅಭ್ಯರ್ಥಿ ಉದಯ್ ಶಂಕರ್ ಜಿ ಅವರು ಪಕ್ಷದ ವತಿಯಿಂದ ಭರವಸೆ ನೀಡಿದರು.
ಈಗ ಮುಂದಿನ ಏನಪ್ಪ ಅಂದರೆ ನಡೆ ಅಂದರೆ, ಈಗ ನೀವೆಲ್ಲ hakkupatra ಬಂದಿದೆ, ನಿವೇಶನ ಸಿಕ್ಕಿದೆ. ಈ ನಿವೇಶನಕ್ಕೆ ಮನೆ ಕಟ್ಕೋಬೇಕು. ಆ ಮನೆ ಕಟ್ಕೊಳ್ಳೋಕ್ಕೆ ನೀವೇನಕ್ಕೆ ತುಂಬ, ಯಾಕಂದರೆ ನಿಮ್ಮ ಪರಿಸ್ಥಿತಿ ನೋಡಿದ್ರೆ ತುಂಬ ನಮಗೆ ದುಃಖ ಆಗ್ತದೆ. ಸರ್ಕಾರ ಮುಂದೆ ಬಂದಿಲ್ಲ, ಇನ್ನೂ ಕೊಡಬೇಕಂತ ಮನಸ್ಸು ಮಾಡಿಲ್ಲ. ಈಗ ನಮ್ಮ ಪಕ್ಷದ ವತಿಯಿಂದ, ನಮ್ಮ ಪ್ರಹಾರ್ ಜನಶಕ್ತಿ ಪಕ್ಷದ ವತಿಯಿಂದ ಕೊಡಬೇಕಂತ ನಮ್ಮ ಅಧ್ಯಕ್ಷ ಹತ್ರ ಆಲ್ರೆಡಿ ನಾನು ಬೇಡಿಕೆ ಸಲ್ಲಿಸಿದ್ದೀನಿ. ರಾಜ್ಯಾಧ್ಯಕ್ಷರು ಮತ್ತು ರಾಷ್ಟ್ರಾಧ್ಯಕ್ಷರ ಮುಂದೆ ಬೇಡಿಕೆ ಸಲ್ಲಿಸಿದ್ದೀನಿ. ಅವರು ಒಮ್ಮೆ ನಿಮ್ಮನ್ನೆಲ್ಲ ಭೇಟಿಯಾಗಿ ಮಾತಾಡ್ಕೊಂಡು ಬನ್ನಿ ಅಂತ ಹೇಳಿದರು. ಹಾಗಾಗಿ ನಾನು ಇಲ್ಲಿ ಬಂದು ನಿಮ್ಮ ಮಧ್ಯೆಲ್ಲ ಭೇಟಿಯಾಗೋಕ್ಕೆ ಮುಂದಿನ ದಿನಗಳಲ್ಲಿ ಚರ್ಚೆ ಮಾಡಿ ಏನಾಗ್ಬೋದು ಸಾಧ್ಯತೆಗಳು ಅಂತ ತಿಳ್ಕೊಂಡು ನಿಮಗೆಲ್ಲ ಒಂದು ಅನುಕೂಲ ಮಾಡ್ಕೊಡೋಕ್ಕೆ, ಮನೆ ಕಟ್ಟೋದಕ್ಕೆ ವ್ಯವಸ್ಥೆ ಮಾಡ್ಕೊಡೋಕ್ಕೆ ಮಾಡ್ಕೊಡ್ತೀವಿ.
ಒಟ್ನಲ್ಲಿ ಸಮಾಜದ ಏಳಿಗೆಗೆ ಕಂಕಣಬದ್ಧರಾಗಿರೋ ಉದಯ್ ಶಂಕರ್ ಜಿ ಅವರ ಕಾರ್ಯ ಅಮೋಘ. ಇವರ ಜನಹಿತ ಯೋಜನೆಗಳು ಸದಾ ಹೀಗೆ ಸಾಗಲಿ ಅನ್ನೋದು ಅವರ ಹಿತೈಷಿಗಳ ಆಶಯ.
ನಮಸ್ಕಾರ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ.